ನಿನ್ನೆಯಿಂದ ಆರಂಭವಾಗಿದ್ದಂತಹ ಆಶಾ ಕಾರ್ಯಕರ್ತೆಯರ ಒಂದು ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಸದ್ಯಕ್ಕೆ ನಾನೀಗ ಫ್ರೀಡಂ ಪಾರ್ಕ್ನಲ್ಲಿ ಇದ್ದೀನಿ. ನಿನ್ನೆಯಿಂದ ಈ ಒಂದು ಅನಿರ್ದಿಷ್ಟಾವಧಿ ಹೋರಾಟ ಆರಂಭವಾಗಿತ್ತು.
ಏನೇವೋ ನೀವೆಲ್ಲರೂ ಸಹಿತ ನಿಮ್ಮದಲ್ಲದೆ ಯಾವುದೇ ವಸ್ತು ಏನಾದ್ರು ಬೆಲೆ ಬಾಳುವಂತ ವಸ್ತು ಸಿಕ್ತಂತಂದ್ರೆ ಅದು ಮೊಬೈಲ್ ಇರ್ಲಿ, ಚಾರ್ಜರ್ ಇರ್ಲಿ, ಇಂಥದ್ದೇನೋ ಪರ್ಸ್ ಇರ್ಲಿ, ಅದನ್ನ ಡಯಾಸ್ಗೆ ವೇದಿಕೆಗೆ ತಂದು ಮುಟ್ಟಿಸ್ರಿ.
ಏನಂತ ಹೇಳಿದ್ರೆ, ಇವರಿಗೆ ಒಂದು ನೀಡ್ತಿರುವಂತಹ ಒಂದು ಸಂಬಳವನ್ನ ಹದಿನೈದು ಸಾವಿರ ರೂಪಾಯಿಗೆ ಹೆಚ್ಚಳವನ್ನ ಮಾಡಬೇಕು, ಗೌರವಧನವನ್ನ ನೀಡಬೇಕು, ಹಾಗೇನೆ ಆಶಾ ಸಾಫ್ಟ್ ಅನ್ನುವಂತಹ ಒಂದು ಆ್ಯಪ್ ಅನ್ನ ಕೂಡ ನಮಗೆ ಬೇಡ ಸರ್ವೇನ ಮಾಡೋದಕ್ಕೆ, ಹೀಗೇನೆ ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು ಆ ಆಶಾ ಕಾರ್ಯಕರ್ತೆಯರು ರಸ್ತೆಗಿಳಿದು ನಿನ್ನೆಯಿಂದ ಹೋರಾಟವನ್ನ ಶುರು ಮಾಡಿದ್ರು. ನಿನ್ನೆ ದಿನೇಶ್ ಗುಂಡೂರಾವ್ ಅವರು ಕೂಡ ಬಂದಿದ್ರು.
ಕೊನೆಯಲ್ಲಿರುವಂತಹ ನಮ್ಮ ಸ್ವಚ್ಛತಾ ಅಕ್ಕ ತಂಗಿಯರಲ್ಲಿ ಒಂದು ಮನವಿ, ಇಲ್ಲಿ ಡಯಾಸ್ ಅಕ್ಕಪಕ್ಕ ಬುಟ್ಟಿ ಹಾಕಿದಿರಿ ಕಸದ್ದು, ದಯವಿಟ್ಟು ಅದನ್ನ ತಗೊಂಡು ಹೋಗ್ಲಿಕ್ಕೆ ಆ ಅನುವು ಮಾಡಿಕೊಡ್ಬೇಕು.
ಅನೇಕ ಒಂದು ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಭರವಸೆ ಕೊಟ್ಟರು ಮಾತ್ರ, ಆದ್ರೆ ಅದನ್ನ ಒಪ್ಪದೆ ಇವತ್ತಿಗೂ ಕೂಡ ಎರಡನೇ ದಿನಕ್ಕೆ ಈ ಒಂದು ಆ ಹೋರಾಟವನ್ನ ಇವರೆಲ್ಲರೂ ಕೂಡ ಮುಂದುವರಿಸಿದ್ದಾರೆ. ಹೀಗಾಗಿಯೇ ಮುಂಜಾನೆ ಕೊರವೆ ಚಳಿಯಲ್ಲೂ ಕೂಡ ಇವರು ಇಲ್ಲಿ ಕುತ್ಕೊಂಡು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು. ಹಾಗಿದ್ರೆ ಇಲ್ಲಿ ಅನೇಕ ಕಾರ್ಯಕರ್ತೆಯರಿದ್ದಾರೆ, ಅವ್ರನ್ನ ನಾನು ಮಾತನಾಡಿಸ್ತೀನಿ. ಅವರು ಈ ಒಂದು ಆ, ಎಲ್ಲಿಂದ ಬಂದಿದ್ದಾರೆ, ಅವರು ಈ ಒಂದು ಹೋರಾಟದ ಬಗ್ಗೆ ಏನ್ ಹೇಳ್ತಾರೆ ಅಂತ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ಶಿವಮೊಗ್ಗ ಜಿಲ್ಲೆ ಮೇಡಮ್.
ಮೇಡಮ್, ಎರಡನೇ ದಿನಕ್ಕೆ ಪ್ರೊಟೆಸ್ಟ್ ಕಂಟಿನ್ಯೂ ಆಗಿದೆ, ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲ ಮೇಡಮ್, ನಮ್ಗೆ ಯಾಕೆಂದರೆ ಈ ಬಹಳ ದಿನದಿಂದನೂ ಕೂಡ ನಮಗೆ ಇದು ನೋವಾಗೋಂಥ ವಿಚಾರ. ನಾವು ಇಷ್ಟು ದಿನ ಈ ಪದೇ ಪದೇ ಮಿನಿಸ್ಟ್ರುಗಳ ಜೊತೆ ಮೀಟಿಂಗ್ ಮಾಡಿದ್ದೀವಿ, ಭರವಸೆ ಕೊಡ್ತಾನೆ ಬಂದರು ಯಾವುದು ಕೂಡ ಈಡೇರಿಲ್ಲ. ಆ ದೃಷ್ಟಿಯಿಂದನೇ ನಿನ್ನೆ ಕೊಟ್ಟಂಥ ಕೂಡ ಭರವಸೆಗಳು ಏನಿದಾವೆ ಅವು ಕೂಡ ಎಲ್ಲ ಸೂಕ್ತವಾದದ್ದಲ್ಲ.
ಅಮ್ಮ, ಸ್ವಲ್ಪ ಈ ಕಾಮ್ರೇಡ್ಗೆ ಯಾರಾದ್ರೂ ಸ್ವಲ್ಪ ಸಹಾಯ ಮಾಡ್ರಿ.
ಹಾಗಾಗಿ ನಾವು ಇವತ್ತು ಕೂಡ ಪ್ರೊಟೆಸ್ಟ್ ಮುಂದುವರಿಸ್ತೀವಿ.
ಅಲ್ಲೇನ ಕಸ ಆಗೈತಿ ಅದನ್ನ ಒಂಚೂರು ಒಂದ್ ಸ್ವಲ್ಪ ಅಲ್ಲಿ ಫ್ಲಾಗು ಪ್ಲೆಕಾರ್ಡ್ಸು ಅವರೆಲ್ಲ ಒಂದ್ ಕಡೆ
ಹಾಗೂ ಏನಾರ ಈ ಭರವಸೆನೂ ತಪ್ಪಿದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೀವಿ.
Okay madam, thank you.
ಅವ್ರಿಗೊಂದ್ ಇಬ್ಬರು ಮೂರ್ ಮಂದಿ ಒಂದ್ ಸ್ವಲ್ಪ ಸಹಾಯ ಮಾಡಮ್ಮ, ನೀವು ಮಾಡ್ರಿ.
ಇನ್ನು ಈ ಕಡೆ ಅನೇಕ ಬೇರೆ ಬೇರೆ ಇಡೀ ರಾಜ್ಯಾದ್ಯಂತ ಅಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಕಾರ್ಯಕರ್ತೆಯರು ಬಂದಿದ್ದಾರೆ.
ಹೇಳ್ರಮ್ಮ, ಹೇಳ್ರಿ ಹೇಳ್ರಿ ಹೇಳ್ರಿ, ಅವೆಲ್ಲ ನಮ್ಮವನೇ.
ಅವರನ್ನ ಕೂಡ ನಾನು ಮಾತನಾಡಿಸ್ತೀನಿ. ಯಾಕಂತ ಹೇಳಿದ್ರೆ ಇವರ ಒಂದು ಹಕ್ಕನ್ನ ಇವರು ಕೇಳ್ತಿದ್ದಾರೆ, ಹೀಗಾಗಿ ಇವರ ಹೋರಾಟವನ್ನ ಬಿಡೋದಿಲ್ಲ ಅನ್ನುವಂತಹ ಮಾತುಗಳನ್ನ ಹೇಳ್ತಿರುವಂತದ್ದು.
ಫ್ಲಾಗ್ಸು ಇದನ್ನ ಸಪರೇಟ್ ಮಾಡ್ರಿ, ಆ ಕಸನ ಎಲ್ಲಿ ತಗೊಂಡು ಹೋಗ್ತಾರ ಅವ್ರು.
ಮೇಡಮ್ ಹೇಳಿ, ಎಲ್ಲಿಂದ ಬಂದಿದ್ದೀರಾ ತಾವು?
ಆ ಕರಪತ್ರಗಳ ಇದಿತ್ತಂದ್ರೆ ಚೆನ್ನಾಗಿತ್ತಂದ್ರೆ ಅಲ್ಲಿ ಆಶಾಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ರಿ.
ನಾವು ಹಾಸನಿಂದ ಬಂದಿರೋದು ಮೇಡಮ್. ಹ್ಞೂ, ಕಂಟಿನ್ಯೂ ಆಗಿದೆ ಮೇಡಮ್. ನೈಟೆಲ್ಲ ಇಲ್ಲೇ ಉಳ್ಕೊಂಡು ಇಲ್ಲೇ ಮಲಗಿದ್ವಿ ನಾವು. ಇನ್ನೂ ಅವರು ಸಿದ್ದರಾಮಯ್ಯ ಬರೋವರೆಗೂ ಇಲ್ಲೇ ಇರ್ತೀವಿ ಮೇಡಮ್.
ಅಮ್ಮ ಇಲ್ಲಿ ನೋಡಿ, ಸ್ಯಾಮ್ಸಂಗ್ ಫೋನು ಇದು ಯಾರ್ದೋ ಗೊತ್ತಿಲ್ಲ, ಸ್ಯಾಮ್ಸಂಗ್ ಫೋನು ಇಲ್ಲಿ ಸಿಕ್ಕಿದೆ.
ಮೇಡಮ್, ನಾವು ತುಂಬಾ ಸುತ್ತುತ್ತೀವಿ, ಮಾಡ್ತೀವಿ, ಬೀದಿ ಬೀದಿ ಎಲ್ಲ ಇದು ಮಾಡ್ತೀವಿ, ಗರ್ಭಿಣಿ ಬಾಣಂತಿ ಭೇಟಿ ಎಲ್ಲ ಮಾಡ್ತೀವಿ. ಎಲ್ಲ ಇದು ಮಾಡಿದ್ರೂ ಆ ಸರ್ಕಾರದವರು ಒಂದು ಒಂದು ಸಾವಿರನಾರ ಎರಡು ಸಾವಿರ ಹೆಚ್ಚಿಸ್ಬೇಕು ಮೇಡಮ್.
ನಮ್ಮ ಸೋದರಿ ಆಶಾ ಸೋದರಿ ಇಲ್ಲಿ ತಂದು ಕೊಟ್ಟಿದ್ದಾರೆ ವೇದಿಕೆಗೆ ಸ್ಯಾಮ್ಸಂಗ್.
ನಮಗೆ ಏನಾದರೂ ಒಂದು ಅನುಕೂಲ ಮಾಡಿದ್ರೆ ಐದು ಸಾವಿರ ರೂಪಾಯಲ್ಲಿ ಏನು ಮೇಡಮ್ ಮಾಡೋಕ್ಕಾಗುತ್ತೆ?
ಸೊ ಇದು ಯಾರ್ದು ನೋಡ್ರಿ, ಕೀಪ್ಯಾಡ್ ಕೀಪ್ಯಾಡ್ ಫೋನು ಬಂದು ತಗೊಂಡು ಕಲೆಕ್ಟ್ ಮಾಡ್ಕೊಂಡು ಹೋಗು.
ನಾವು ಒಂದೇನು ಮಾಡೋಕ್ಕಾಗಲ್ಲ. ಒಂದು ಈಗ ಅಕ್ಕಿ ತಗೊಂಡ್ರು ಪ್ಯಾಕೆಟ್ ಎಷ್ಟು ಮೇಡಮ್? ಸಾವಿರದ ಏಳ್ನೂರೈವತ್ತು, ಎರಡು ಸಾವಿರ ಆ ಥರ. ಐದು ಸಾವಿರ ರೂಪಾಯಲ್ಲಿ ಏನು ಜೀವನ ಮಾಡೋಕ್ಕಾಗುತ್ತೆ ಮೇಡಮ್? ಮಕ್ಕಳು ಫೀಸ್ ಕಟ್ಟೋಕ್ಕಾಗಲ್ಲ, ಏನೂ ಇಲ್ಲ.
ಆಮೇಲೆ ದಯವಿಟ್ಟು ಇನ್ನೊಂದು ಎಲ್ಲರ ಗಮನಕ್ಕೆ ಮಾ, ನೀವು ಇಲ್ಲೆಲ್ಲ ವ್ಯವಸ್ಥೆ ನೋಡ್ತೀರಿ, ಅಗಾಧವಾಗಿರುವಂತ ಕಿಚನ್ ವ್ಯವಸ್ಥೆ ಆಗಿರ್ಲಿ, ಬೇರೆ ಬೇರೆ ಇದೆಲ್ಲ ಆಗಿರ್ಲಿ, ಬಹಳ ಅಗಾಧವಾದ ವ್ಯವಸ್ಥೆ, ಖರ್ಚುಗಳು ಅದೇ ರೀತಿ ಇದೆ.
ಅಷ್ಟು ದೂರದಿಂದ ಬಂದು ನಾವೂ ಆಗ ಮಕ್ಕಳು ಮಕ್ಕಳು ಎಲ್ಲರನ್ನೂ ಬಿಟ್ಟು ಬಂದು ಇಲ್ಲೇ ಮನ್ಗಿದ್ದೀವಿ. ಸಿದ್ದರಾಮಯ್ಯ ಸರ್ ಬಂದು ನಮಗೆ ಹೆಚ್ಚಿಸಿ ಒಂದು ಸಾವಿರ ಎರಡು ಸಾವಿರ ಜಾಸ್ತಿ ಮಾಡಿದ್ರೆ ಅನುಕೂಲ ಆಗುತ್ತೆ ಮೇಡಮ್ ನಮಗೆ.
Thank you. ಇದಿಷ್ಟು ಆಶಾ ಕಾರ್ಯಕರ್ತರು ಹೇಳುವಂತಹ ಮಾತುಗಳು.
ಯಾರ್ಯಾರ ಇನ್ನು ಬಂದಿಲ್ಲ ಅವ್ರ ಕಡೆಗೆ ಫೋನ್ ಪೇ ಮಾಡಿಸ್ರಿ, ಒಬ್ರು ಬಿಡ್ಲಾರ್ದಂಗೆ ಎಲ್ರು ಕೂಡ ಸ್ಟ್ರೈಕ್ ಫಂಡ್ ಅನ್ನ ಕೊಡಬೇಕು.
ಕೇವಲ ಭರವಸೆಯನ್ನ ಮಾತ್ರ ಕೊಟ್ಟಿದ್ದಾರೆ, ಆದ್ರೆ ಅದನ್ನ ಈಡೇರಿಸಿಲ್ಲ. ಸ್ಥಳಕ್ಕೆ ಇವರ ಒಂದು ಬೇಡಿಕೆ ಇರುವಂತದ್ದು, ಸಿಎಂ ಎ ಖುದ್ದು ಬಂದು ಇಲ್ಲಿ ನಮ್ಮ ಸಮಸ್ಯೆಯನ್ನ ಆಲಿಸ್ಬೇಕು, ಅಲ್ಲಿವರೆಗೂ ಕೂಡ ನಾವು ಈ ಒಂದು ಹೋರಾಟವನ್ನ ಕೈ ಬಿಡೋದಿಲ್ಲ ಅನ್ನುವಂತಹ ಮಾತುಗಳನ್ನ ಹೇಳ್ತಿದ್ದಾರೆ.
ನಿಮ್ಮವ್ರಿಗೆ ಹೇಳ್ರಿ, ನಿಮ್ ನಿಮ್ ಪಿ ಎಚ್ ಸಿನವ್ರಿಗೆ ಹೇಳಿ, ಅವರೆಲ್ಲರೂ ಕೂಡ ಫೋನ್ ಪೇ ಮಾಡೋ ತರ ದಯವಿಟ್ಟು ಎಲ್ಲರೂ ಕೂಡ ಮಾತಾಡ್ರಿ.
ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ಹಂಸ ಶ್ಯಾಮಲಾ, ನ್ಯೂಸ್ ಏಟೀನ್ ಬೆಂಗಳೂರು.
ನಿಮ್ ನಿಮ್ಮ ಜಿಲ್ಲಾ R C S A ಪೋರ್ಟಲ್ದೊಳಗೆ ಎಲ್ಲ ಹಾಕ್ತಾರೆ. ರಾತ್ರಿ ಹಗಲು ಅನ್ನೋದು ಡೆಲಿವರಿಗೆ ಹೋಗ್ತೀವಿ ನಾವು. ಐದು ಸಾವಿರ ಪೇಮೆಂಟ್ ಒಳಗೆ ಏನು ಬರ್ತದೆ? ಇವತ್ತು ದಿನನಿತ್ಯ ಜೀವನದಾಗ ನೂರು ರೂಪಾಯಿ ತಗೊಂಡ್ರೆ ಟೊಮಾಟೊ ಏನೂ ಬರಲ್ಲ. ಇಷ್ಟು ತರಕಾರಿಗಳ ಬೆಲೆ ಗಗನಕ್ಕೆ. ನಾವು ಸ್ಕೂಲ್ ಏನು ಕಳ್ಸೋದು ಮಕ್ಕಳಿಗೆ, ನಾವೇನು ಮಾಡೋದು? ಇಷ್ಟರೊಳಗೆ ಐದು ಸಾವಿರಕ್ಕೆ ಬರ್ತಂತನ. ಇಲ್ಲಿ ಕೇವಲ ಕೂಲಿ ಕಾರ್ಮಿಕ ಪ್ಯೂನ್ಗಳಿಗೆ ಮೂವತ್ತರಿಂದ ಇಪ್ಪತ್ತೈದು ಸಾವಿರ ಬರೋದು. ಖಾಲಿ ಕೂಲಿ ಕಾರ್ಮಿಕರಂತನೂ ಏನೂ ಇಲ್ಲ. ನೀವು ಹೊಲಕ್ಕೆ ಹೋಗೋರು ಏನು ಮಾಡ್ತಾರೆ, ದಿವಸ ಮುನ್ನೂರು ನಾಲ್ಕುನೂರು ಹತ್ತಿ ಬಿಡ್ಸಕ್ಕೆ ಹೋಗಿ ಆರುನೂರು ರೂಪಾಯಿ ತರ್ತಾರೆ. ನಮ್ಗೆ ಇನ್ನೂರು ರೂಪಾಯಿನೂ ಬೀಳಲ್ಲ. ಇದ್ರೊಳಗೆ ಏನು ಮಾಡಿ ಏನು ಸಂಸಾರ ಮಾಡೋದು? ದಯವಿಟ್ಟು ನಮ್ಗೆ ಮಾಸಿಕ ಹದಿನೈದು ಸಾವಿರ ವೇತನ ಕೊಡಬೇಕು. ಕಷ್ಟಪಟ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಬಿಟ್ಟು ಇಲ್ಲಿ ಸ್ಟ್ರೈಕಿಗೆ ಬಂದೀವಿ. ಅದು ಗೃಹಲಕ್ಷ್ಮಿ ಕೊಟ್ಟಿವಿ, ಗೃಹ ಜ್ಯೋತಿ ಕೊಟ್ಟಿವಿ, ಅದನ್ನೆಲ್ಲ ಓಟ್ ಹಾಯಿಸ್ಕೊಂಡಾರ ಕೊಟ್ಟಾರ. ನಾವು ದುಡಿಯೋದಕ್ಕೆ ನಾವು ನಮ್ಮ ಸ್ವಂತ ಹಕ್ಕನ್ನು ಕೇಳ್ತಾ ಇದೀವಿ. ನಾವು ಎಲ್ಲೆಲ್ಲಿ ಯಾರಿಗೆ ಭಿಕ್ಷೆ ಬೇಡ್ತಾ ಇಲ್ಲ. ನಾವು ಕೆಲಸ ಮಾಡ್ತೀವಿ, ದುಡಿತೀವಿ, ನಮ್ಗೆ ಸಂಬಳ ಕೊಡ್ರಿ, ಕಾರ್ಮಿಕರಂತ ಪರಿಗಣಿಸ್ರಿ, ನಮಗೂ ವೇತನ ಮಾಡ್ಬೇಕು ಇಂತಿಷ್ಟು ಅಂತ ಮಾಡ್ತೀವಿ. ಹತ್ತು ವರ್ಷದಿಂದ ನಾವು ಸ್ಟ್ರೈಕ್ ಮಾಡಕತ್ತೀವಿ. ನಮ್ಗೆ ಯಾವುದೇ ಸರ್ಕಾರದಿಂದ ಇದಿಲ್ಲ. ಬರೀ ಅವ್ರವ್ರ ಖಜಾನೆ ತುಂಬ್ಕೊಸ್ಕೊತಾರ. ದುಡಿಯೋ ಕಾರ್ಮಿಕರಿಗೆ ಇಷ್ಟ ಇಟ್ರೆ ನಮ್ಮಿಂದಾನೇ ಸರ್ಕಾರ. ಸರ್ಕಾರ ಎಲ್ಲಿಂದ ರೀ? ಅವ್ರ ಮನೇಲಿಂದ ಕೊಡ್ತಾರ. ನಮ್ಗೆ ಏನಾದ ಇಷ್ಟು ದುಡ್ಡು ಕೊಡಬೇಕಾಗಿ ವಿನಂತಿ.
ಮತ್ತು ನಮಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ಬೇಕು ರೀ ಮೇಡಮ. ನಾವು ಮಕ್ಳು ಗಂಡನ ಬಿಟ್ಟು ಇಲ್ಲಿ ಬಂದೀವಿ ಇಲ್ಲಿ ತನಕ. ಆದರೆ ಯಾವುದು ನಮಗೆ ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಮತ್ತು ನಮ್ಗೆ ಇಷ್ಟಿಷ್ಟು ಕೊಡ್ತೇವೆ ಅನ್ನೋದು ಯಾರು ನಮಗೆ ಹೇಳ್ತಾ ಇಲ್ಲ ಮೇಡಮ. ಮತ್ತು ನಾವು ರಗಡ್ ಕಷ್ಟಪಡ್ತೀವಿ, ನಮ್ಮಿಂದ ಎಲ್ಲರ್ಗೆ ಸಹಾಯ ಆಗೈತಿ. ಬರೀ ನಮಗೆ ದುಡಿಸ್ಕೋತಾರ, ನಮ್ಗೆ ಇಷ್ಟಿಷ್ಟು ಪಗಾರ ಅನ್ನೋದು ಇಲ್ಲ ಮೇಡಮ್. ನಮ್ಮ ಹೆಸ್ರು ಲಕ್ಷ್ಮೀಬಾಯಿ ಬ ಚಲ್ವಾದಿ ಮೇಡಮ, ಹೂವಿನ Hipparagi P S C madam, Bijapur ಜಿಲ್ಲೆ, ಬಸವನ ಬಾಗೇವಾಡಿ ತಾಲೂಕು. ನಾವು ರಗಡ ಕಷ್ಟಪಡ್ತೀವಿ ರೀ ಮೇಡಮರ. ನಮಗೆ ಒಟ್ಟು ನಮಗೆ ಪಗಾರ ಫಿಕ್ಸ್ ಹತ್ತು ಹದಿನೈದು ಸಾವಿರ ರೂಪಾಯಿ ಆಗ್ಬೇಕು ರೀ ಮೇಡಮ್.
ಎಲ್ಲಿವರೆಗೂ ಹೋರಾಟ ಮಾಡಲೇಬೇಕು, ಮಾಡಲೇಬೇಕು. ಮುಖ್ಯಮಂತ್ರಿ ಮಧ್ಯಪ್ರವೇಶ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲಿವರೆಗೂ ಹೋರಾಟ? ಬಾಕಿ ಉಳಿದ ಪ್ರೋತ್ಸಾಹನ ಪ್ರೋತ್ಸಾಹಧನ ಪಾವತಿಸಿ, ಪಾವತಿಸಿ. ಆಶಾ ಸಾಫ್ಟ್ ರದ್ದುಪಡಿಸಿ, ರದ್ದುಪಡಿಸಿ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ. ಕನಿಷ್ಠ ವೇತನ ಹದಿನೈದು ಸಾವಿರ ನಿಗದಿ ಮಾಡಲೇಬೇಕು, ಮಾಡಲೇಬೇಕು. ಆಶಾ ಸಾಫ್ಟ್ ಅನ್ನು ರದ್ದುಪಡಿಸಿ, ರದ್ದುಪಡಿಸಿ. ಆಶಾ ಸಾಫ್ಟ್ ರದ್ದುಪಡಿಸಿ, ರದ್ದುಪಡಿಸಿ. ಆಶಾ ಕಾರ್ಯಕರ್ತರನ್ನು ಕಾಯಂಗೊಳಿಸಿ. ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಲೇಬೇಕು, ಮಾಡಲೇಬೇಕು. ಬಾಕಿ ಉಳಿದ ಪ್ರೋತ್ಸಾಹಧನ ಈ ಕೂಡಲೇ ಜಾರಿಗೊಳಿಸಿ, ಜಾರಿಗೊಳಿಸಿ, ಕಾಯಂಗೊಳಿಸಿ. ಆಶಾ ಕಾರ್ಯಕರ್ತೆಯರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಆಶೆಗಳ ಒಂದಾಗಿ ಚಾಕರಿ ಮಾಡೋದಿಲ್ಲ, ಮಾಡೋದಿಲ್ಲ. ಹೇಳಿ ಧಿಕ್ಕಾರ, ಧಿಕ್ಕಾರ. ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ ಗೌರವಧನ ಹದಿನೈದು ಸಾವಿರ ನಿಗದಿ ಮಾಡಿ, ನಿಗದಿ ಮಾಡಿ. ಬೇಕೇ ಬೇಕು, ಬೇಕೇ ಕಾರ್ಯಕರ್ತೆಯರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಕನಿಷ್ಠ ಗೌರವ.
ಅಮ್ಮ, ಎಲ್ರೂ ಕೇಳಿಸ್ಕೊಳ್ಳಿ. ಇಡೀ ದಯವಿಟ್ಟು ಅನುವು ಮಾಡಿಕೊಡ್ರಿ. ಹಾಗೇನೆ ಕುರ್ಚಿಗಳನ್ನ ಟೆಂಟ್ ಒಳಗಡೆ ಯಾರು ಹಾಕ್ಬೇಡ್ರಿ. ಕುರ್ಚಿಗಳನ್ನ ಟೆಂಟ್ ಒಳಗಡೆ ಗಳಾಗಿದಾವು. ನೀವೇ ಪಕ್ಕಕ್ಕಲ್ಲಿ ಎದ್ದೋಗ್ರಿ, ಟೀ ಕುಡ್ಕೊಂಡು ಇದ್ ಮಾಡ್ರಿ. ಆಮೇಲೆ ಎಲ್ಲೂ ನಡಕ ಕುಂದ್ರಬ್ಯಾಡ್ರಿ, ಅಲ್ಲಿ ಕೆಳಗ್ ಕುಂದ್ರಲಿಕ್ಕೆ ಅನುವು ಮಾಡ್ಕೊಳ್ರಿ. ಟೆಂಟ್ ಆಚೆಗೆ ಇಟ್ಕೊಳ್ರಿ ಕುರ್ಚಿ ಕುರ್ಚಿ ಎಲ್ಲ. ದಯವಿಟ್ಟು ವಾಲಂಟಿಯರ್ಸ್ ನೀವೇ ಕಾರ್ಯಕರ್ತರು ಅಲ್ಲೂ ಟೆಂಟ್ ಒಳಗಡೆ ಕುರ್ಚಿ ಬೇಡ, ಸ್ವಲ್ಪ ಲೈನ್ ಆಗಿ ಹಾಕೊಳ್ರಿ. ದಯವಿಟ್ಟು ಸ್ವಲ್ಪ ಶಿಸ್ತಿನಿಂದ ಇದ್ ಮಾಡ್ಕೊಳ್ರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.